ಚುನಾವಣೆಯಲ್ಲಿ ಮೈತ್ರಿನ ಎದುರಿಸಿದ್ರೆ, ಈಗ ಇಲ್ಲಿ ಮೈತ್ರಿನೇ ಆಗಿಲ್ಲ, ನಿಮಗೆ ಕಾಂಗ್ರೆಸ್ಗೆ ಸುಲಭ ಆಗುತ್ತಲ್ಲ?
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಾಲೂಕಿನಲ್ಲಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ಐದು ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರಾಗಿರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಅಂತ ಡಿ ಸಿ ಎಮ್ ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ನಮ್ಮ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಹಾಗೆ ನಮಗೆ ಮಾಜಿ ಎಮ್ ಎಲ್ ಅವರಾದಂತಹ ವೆಂಕಟರಮಣವರಾಗಿರ್ಬೋದು, ಆಮೇಲೆ ನಮ್ಮ ಪಾರ್ಟಿಯ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಆಮೇಲೆ ಅಭ್ಯರ್ಥಿಗಳಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ಏನು ಬಂದಿರತಕ್ಕಂಥದ್ದು ಹುಮ್ಮಸ್ ಹೇಗಿದೆ ಅಂತಂದರೆ, ನೋಡ್ತಿದ್ರೆ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಗೆಲ್ಲೋ ಹುರುಪು ಎಲ್ಲವೂ ಕಾಣಿಸ್ತಿದೆ. ಅದೇ ರೀತಿ ವೋಟರ್ಸು ಕೂಡ ಅದೇ ರೀತಿ ಆ ಭಾವನೆಗಳಲ್ಲಿದ್ದಾರೆ. ಸರ್ಕಾರ ನಮಗೆ ಏನಾದರೂ ಅನುಕೂಲ ಮಾಡ್ತಿದೆ ಅಂತಂದರೆ ನಮಗನ್ನೋದಕ್ಕಿಂತ ಬ ಬಡವರಿಗೆ ಅನುಕೂಲಗಳನ್ನು ಮಾಡ್ತಾ ಇರೋದ್ರಿಂದ ಅದು ನಮ್ಮ ರಾಜ್ಯದಲ್ಲಿ ಹೆಚ್ಚಿನಾಗಿ ಬಡವರ ಬಡವರನ್ನೇ ಗಮನ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಚುನಾವಣೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಸೀಟ್ ಗೆದ್ದೇ ಗೆಲ್ತೀವಿ ಅನ್ನೋ ಯಾವುದೇ ರೀತಿ ಸಂಶಯಗಳಿಲ್ಲ. ಯಾಕೆ ಅಂತಂದರೆ ಅಬ್ಬ ಏನೇ ಅವರು ಹೊಂದಾಣಿಕೆ ಆಗಿದ್ದರು ಆಗದಿದ್ರು ನಮ್ಮದೇ ಆದಂಥ ಏನು ರಾಜಕೀಯವಾಗಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ, ಅವ್ರ ಪಡ ಅವ್ರು ಮಾಡ್ತಾರೆ. ಬಟ್ ನಾ ಸರ್ಕಾರ ಎಲ್ರಿಗೂ ಅನುದಾನಗಳನ್ನು ಹಾಕ್ತಕ್ಕಂಥದ್ದು ಈಗ ಆಲ್ರೆಡಿ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ಎಲ್ರಿಗೂ ಅನ್ಯತೆ ಭಾವಿಸ್ದೇನೆ ಇಪ್ಪತ್ತೈದು ಕೋಟಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಎಲ್ಲ ಶಾಸಕರಿಗೂ ಕೂಡ. ಅದೇ ರೀತಿ ನಮ್ಮ ಈ ಸತಿ ಏನಾದರೂ ವೆಂಕಟರಮಣವ್ರು ಗೆದ್ದಿದ್ರೆ ಇನ್ನೂ ಒಂದು ಅನುಕೂಲ, ನಮಗೆ ತುಂಬ ಅನುಕೂಲ ಆಗ್ತಿತ್ತು. ಅನಿವಾರ್ಯತೆ ಏನೋ ಆಗಿದೆ, ಅದನ್ನು ಮುಂದಿನ ದಿನಗಳ ಸರಿಪಡಿಸ್ಕೊತೀವಿ, ಸರಿ ಹೋಗುತ್ತೆ ಕೂಡ. ಸೊ ಈ ಇದರಲ್ಲಿ ನಮ್ಮ ನಮ್ಮ ಏನು ಪಕ್ಷಕ್ಕೆ ಗೆಲುವು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಅದಕ್ಕೆಲ್ಲ ಮತ ಬಾಂಧವರು, ಎಲ್ಲ ಬಂಧು ಮಿತ್ರರು ಸಹಕರಿಸ್ತಾರೆ, ಅದನ್ನು ಆಶೀರ್ವಾದ ಮಾಡ್ತಾರೆ. ಅವರ ಆಶೀರ್ವಾದ ದೆಸೆನೇ ಇವತ್ತು ನಮ್ಮ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡಿ ನಾವು ಬಂದಿರ್ತೀವಿ. ಅವರ ಮುಖಾಂತರನ ಕೂಡ ಜನಗಳ ಹೋಗಿ ನಾವು ಕೇಳಿದ್ದೀವಿ ಕೂಡ, ಯಾವ್ಯಾವ ಊರುಗಳಲ್ಲಿ ಯಾರ್ಯಾರನ್ನ ಹಾಕಬೇಕು ಅಂತಕ್ಕನ್ನೋದು ಕೂಡ ಹೋಗಿ ಕೇಳಿದಾಗ ಅವರೇ ಕೆಲವರು ಎಷ್ಟೋ ಜನ ಸೂಚಿಸಿದ್ದಾರೆ, ಇಲ್ಲ ಇಂಥವ್ರನ್ನ ಹಾಕಿ, ಇಂಥ ವ್ಯಕ್ತಿಗಳನ್ನ ಹಾಕಿದಾಗ ಇವ್ರು ನೀವು ನಮ್ಮ ಪಾರ್ಟಿಲಿ ಗೆಲ್ಲಿಸ್ಕೊಳ್ಲಿಕ್ಕೆ ಸೂಕ್ತ ಆಗ್ತದೆ ಅಂತಕ್ಕಂಥ ಆ ವಾರ್ಡ್ ವೈಸಲ್ಲಿ ಹಾಕಿರ್ತಕ್ಕಂಥ ಇದು ವಿಚಾರವಾಗಿ ಆ ವಾರ್ಡ್ ಪ್ರಕಾರವಾಗಿ ನಾವು ಕ್ಯಾಂಡಿಡೇಟ್ಗಳನ್ನ ಹಾಕಿರ್ತೀವಿ. ಯಾಕಂದರೆ ನೋಡಿ, ಬೇಕಾದ್ರೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ದೇನೆ, ಯಾವುದೇ ಇಂಡಿಪೆಂಡೆಂಟ್ ಇಲ್ದೇನೆ ಹಾಕಿರ್ತಕ್ಕಂಥದ್ದು ನಮ್ಮ ಇದರಲ್ಲಾಗಿದೆ. ಸೊ ತುಂಬ ಖುಷಿ ಆಗ್ತದೆ ನೋಡ್ತಾ ಇದ್ರೆ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ನಿಮ್ಮೆಲ್ಲರೂ ಸಹಕಾರನೂ ನಮ್ಗೆ ಹಾಗೇ ಇರಲಿ. ಆಮೇಲೆ ಮತ ಬಾಂಧವರು ಎಲ್ಲರೂ ನಾನು ಕೇಳ್ಕೊತಕ್ಕನ್ನೋದು ಒಂದೇ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಎಲ್ಲ ಹತ್ತೊಂಬತ್ತು ಜನಕ್ಕೂ ಆಶೀರ್ವಾದ ಮಾಡಿ ನಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಅಭ್ಯರ್ಥಿ ಪರವಾಗಿ ಕೇಳ್ತಾ ಇದ್ದೀನಿ, ಆಮೇಲೆ ಎಲ್ಲ ಅಭ್ಯರ್ಥಿ ಪರವಾಗಿ ಕೇಳಿಕೊಂಡು ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಇರಲಿ.